ಬ್ಯಾನರ್ ಚೇಂಜ್ ಮಾಡ ಅಂತ ಹೇಳತ್ತು, ಬ್ಯಾನರ್ ಚೇಂಜ್ ಮಾಡ ಅಂತ ಹೇಳಕ.
ಈಗ ಬ್ಯಾನರ್ ಹಾಕ. ಹಾ.
ಓಟ್ ಚೋರ್ ಗದಿ ಚೋರ್,
ಓ ಚೋರ್ ಗದ್ದಿ ಚೋರ್, ಓ ಚೋರ್ ಗದ್ದಿ ಚೋರ್.
ಓಟ್ ಚೋರ್ ಗದಿ ಚೋರ್, ಓಟ್ ಚೋರ್ ಗದಿ ಚೋರ್, ಬ್ಯಾನರ್ ಚೋರ್, ಬ್ಯಾನರ್ ಚೋರ್.
ಜಯವಾಗ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ಚಂದ್ರ ಜನ್ನಾಗೆ, ಚಂದ್ರಮಿ ತಾಯಿಗೆ, ಲಕ್ಷ್ಮೀ ತಾಯಿಗೆ. ಏ ಮಾಡ್ಬೇಕ್ರಿ, ಮಾಡ್ಬೇಕಲ್ಲ, ಇಲ್ಲ ಇಲ್ಲ ಮಾಡ್ಬೇಕ. ಮಾಡಿ ಹಚ್ಚಿ ನಮ್ಮ ಆಮೇಲೆ ಮಾತಾಡ್ಬೇಕ್ರಿ. ಅಪ್ಪ ಏನು ಮಾತಾಡೋದಿಲ್ಲ.
ಪ್ರಚಾರ ಸಮಿತಿ ಅಧ್ಯಕ್ಷ, ಪ್ರಚಾರ ಸಮಿತಿ ಅಧ್ಯಕ್ಷ ಕರ್ಕೊಂಬರಕ್ ಆಕೈತಿ.
ಇಲ್ಲ ಇಲ್ಲ, ಕರ್ಸರಿ, ಕರ್ಸರಿ, ಕರ್ಸರಿ.
ಏ ಪ್ರಚಾರ ಸಮಿತಿ ಅಧ್ಯಕ್ಷ ಕರ್ಕೊಂಬರಕ್ ಆಕೈತಿಲ್ಲ. ಇವತ್ತು ವೋಟ್ ಚೋರ ರಾಷ್ಟ್ರೀಯ ಒಂದು ಕಾರ್ಯಕ್ರಮ, ಸಹಿ ಸಂಗ್ರಹಣಾ ಕಾರ್ಯಕ್ರಮ ಇತ್ತು. ಕಾರ್ಯಕ್ರಮದಲ್ಲಿ ಏನಾಯ್ತಂದ್ರೆ, ನಾವು ಗ್ರಾಮೀಣದಿಂದ ಸುಮಾರು ಜನ ಬಂದಿದ್ದೇವೆ ಇಲ್ಲೇ. ನಾವೆಲ್ಲ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಿದ್ದು. ಆದ್ರೆ ನಮ್ಮ ಕಾರ್ಯಕರ್ತರೆಲ್ಲ ಮೇಡಮನ ಫೋಟೋ ಇಲ್ಲ ಅನ್ನೋದನ್ನ ನೋಡಿ ಬೇಜಾರು ಮಾಡ್ಕೊಂಡ್ರು.
ಯಾವ ಮಾಡತನೋ ಜಗಳ ಮಾಡ್ತಾನ.
ಕಾರ್ಯಕ್ರಮದಲ್ಲಿ ಬೇಜಾರು ಮಾಡ್ಕೊಂಡಿದಾರೆ. ನಮಗೆ ನಮಗೂ ಸುಧಾ ಬೇಜಾರಾಯಿತು. ಯಾಕಂದ್ರೆ ಒಂದು ಪಕ್ಷ, ದೊಡ್ಡ ಪಕ್ಷ, ರಾಷ್ಟ್ರೀಯ ಪಕ್ಷ, ಅದರಲ್ಲಿ ನಮ್ಮ ಮಾನ್ಯ ಮಂತ್ರಿಗಳಂತ laxmihebbalkar ಫೋಟೋ ಇರ್ಬೋದು, ಅದ್ರ ಜೊತೆಗೆ ರಾಷ್ಟ್ರೀಯ ಅಧ್ಯಕ್ಷರ ಫೋಟೋ ಸಹ ಇಲ್ಲ. ಇದನ್ನು ನಾವು ಅದನ್ನು ತಕರಾರು ಮಾಡಿದವ್ರ ಜೊತೆ ಅವರು ತಕ್ಷಣ ಈ ಫೋಟೋಗಳನ್ನು ಹಾಕ್ಬೇಕಂತೇಳಿ ನಮ್ಮಲ್ಲಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಂಡೇವೆ, ಆಗ್ರಹ ಮಾಡಿದೆವು. ನಮ್ಮೆಲ್ಲ ಕಾರ್ಯಕರ್ತರು ನಾವು ಸುಮಾರು ಜನ ಇದ್ದೇವೆ. ಯಾ ಜಿಲ್ಲೆಯಲ್ಲಿ ಎಷ್ಟು ಒಂದು ಮಿಟಿ ಇವತ್ತೇನು ಕಾರ್ಯಕ್ರಮದ ಅರ್ಧದಷ್ಟು ಜನ ನಾವು ಬಳ ಗ್ರಾಮೀಣದವರಿದ್ದೇವೆ.
ಯಾರು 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 ನೇತೃತ್ವ
ಇದು ಪಳನಿಯಪ್ಪ ಅವರ ರಾಷ್ಟ್ರೀಯ ನಮ್ಮ ಉಸ್ತುವಾರಿ ಆದ ಜಿಲ್ಲಾ ಅಧ್ಯಕ್ಷರು ಮಾಡಿದ್ರು.
ಅಲ್ಲ, ಈಗ ಫೋಟೋ ಹಾಕದೇ ಇರೋದು ಕಾರಣ ಯಾರು ಸರ್?
ಅವ್ರ ಅವ್ರ
ಜಿಲ್ಲಾಧ್ಯಕ್ಷರು?
ಜಿಲ್ಲಾ ಅಧ್ಯಕ್ಷರೇ, ಜಿಲ್ಲಾ ಅಧ್ಯಕ್ಷರು,
ಹಾ.
ಅವ್ರು ಹಾಕ್ಬೇಕಲ್ಲ ನೋಡಿ.
ಏನ್ ಒತ್ತಾಯ ಮಾಡ್ತೀರಿ ಸರ?
ಜಿಲ್ಲಾದವ್ರ
ಫೋಟೋದಾಗ ಯಾರು ಅದಾರ? ಪ್ರೆಸೆಂಟ್ ಫೋಟೋದಾಗ ಯಾರು ಅದಾರ?
ಏನ್ ಸಾಹೇಬ್ರ, ಏನು ಏನ್ ಒತ್ತಾಯ ಏನ್ ಮಾಡತ್ತೀರಿ ಈಗ?
ಪ್ರೆಸೆಂಟ್ ಫೋಟೋದಾಗ ನಾವು laxmihebbalkar ಅವರ ಮೇಡಮ್ ಅವ್ರ ಫೋಟೋ ನೋಡಲಿಲ್ಲ, ಖರ್ಗೆ ಅವರ ಫೋಟೋ ನೋಡಲಿಲ್ಲ, ರಾಷ್ಟ್ರೀಯ ಅಧ್ಯಕ್ಷರದ.
ಓಕೆ, ಆಯ್ತು.
ಇದು ಕ ರಾಷ್ಟ್ರೀಯ ಕಾರ್ಯಕ್ರಮ, ಸಹಿ ಸಂಗ್ರಹ ಕಾರ್ಯಕ್ರಮ, ರಾಷ್ಟ್ರೀಯ ಕಾರ್ಯಕ್ರಮ.
ಅಲ್ಲ, ಉಳ್ದವ್ರು ಬೇರೆದವ್ರು ಎಲ್ಲಾರ್ದು ಅದಾವ್ರು.
ನಾ ಎಲ್ಲಾರ್ದು ಅದಾವ, ಎಲ್ಲಾರ್ದು ಅದಾವ, ಎಲ್ಲಾರ್ದು.
ಅದಾವ ಅದಾವ ಮಾಜಿ ಮಾಜಿ ಎಮ್ ಎಲ್ ಎಗಳು ಸರ್.
ಹಾ, ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಅಡವೆ ಸಿಟ್ಗಿ, ಎಕ್ಸ್ ಕಾಡಾ ಚೇರ್ಮನ್.
ಓಕೆ.